ಕುಡಿಯೋರಿಗೆ ತುಂಬಾ ಹೇಳ್ತಾರೆ ಕಿಡ್ನಿ ಹಾಳಾಗತ್ತೆ, ಕುಡಿಬೇಡ ಕುಡಿಬೇಡ ಅಂತ. ಫಸ್ಟ್ ಕುರಿ ಕಿಡ್ನಿ ತಿನ್ಬಿಡಿ, ಆಮೇಲೆ ಕುಡಿದ್ಬಿಡಿ. ಹಾಳಾದ್ರೆ ಕುರಿ ಕಿಡ್ನಿ ಹಾಳಾಗುತ್ತೆ, ನಿಮ್ ಕಿಡ್ನಿ ಹಾಳಾಗಲ್ಲ. ವರ್ತೂರ್ ಸಂತೋಷ್ ಅವರು ಒಂದ್ ಮಾತು ಹೇಳಿದ್ರು, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ, ಅನ್ನ ಹಾಕಿದ್ ಮನೆ ಕೆಡಲ್ಲ ಅಂತ ಹೇಳಿ. ಯೂಶಲಿ ನಂಗೆ ಚಿಕನ್ನೇ ಇಷ್ಟ, ಬಟ್ ಇಲ್ಲಿ ಮಟನ್ ಇಷ್ಟ ಆಗ್ತಾ ಇದೆ. ಬಟ್ ಇಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂದ್ರೆ ಇಡ್ಲಿ. ಇಡ್ಲಿ ನಂತರನೇ ಬಳಕಾಡುತ್ತೆ.
ಇಷ್ಟು ಚೆನ್ನಾಗಿ ಟೇಸ್ಟ್ ಹೆಂಗೆ ಸಾಧ್ಯ?
ಅಕ್ಕ, ಇದು ನಮ್ ತಾಯಿ ಕೊಟ್ಟಿರೋ ರೆಸಿಪಿ. ತಾಯಿ ಅತ್ತೆ ಹತ್ರ ಎಲ್ಲ
ಸೂಪರ್.
ನಾನು ಅವತ್ತೇ ಹೇಳಿಲ್ವಾ ತಾಯಿ ಯಾವ ಭಾಗ ಅಂತ ಕೇಳಿ ಗಾಬರಿ ಆಗ್ಬಿಟ್ರೆ ಕಷ್ಟ.
ಕಲ್ತ್ಕೊಂಡ್ ಮಾಡಿರೋ ರೆಸಿಪಿ. ಟೇಸ್ಟ್ ಹೆಂಗಿದೆ?
ಟೇಸ್ಟ್ ಅಂತೂ ಯಾವ ಭಾಗ ಅಂತ ಗೊತ್ತಾಗ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಇಡ್ಲಿ. ಓಹೋ,
ಎಲ್ಲಿ ಇಡ್ಲಿ? ಅಲ್ಲ, ಇಡ್ಲಿ ಎಲ್ಲಿ ಇಡ್ಲಿ?
ತಟ್ಟೆ ಇಡ್ಲಿ. ಏಯ್ ವಾವ್,
ಸೂಕ್ಷ್ಮವಾಗಿ ಹ್ಯಾಂಡಲ್ ವಿತ್ ಕೇರ್.
ಸಿಕ್ಕಾಪಟ್ಟೆ ಸಾಫ್ಟ್ ಇಡ್ಲಿ ಇದು.
Idli with mutton kurma. ಆಹಾ
ಆಕ್ಚುಲಿ ಇದು ಇಡ್ಲಿ ಅಲ್ಲ, ಬೆಣ್ಣೆ. ಬಾಯಿಗಿಡ್ತದಂಗೆ ಕರಗ್ ಹೋಗ್ತಾ ಇದೆ.
ಆಹಾ. ಯಾಕೆ ನಮ್ಮ mayura biriyani ಇದನ್ನ ಮೊದಲೇ ಸ್ಟಾರ್ಟ್ ಮಾಡಲಿಲ್ಲ? ಬೆಳಗ್ಗೆನೆ
ಚೆನ್ನಾಗಿದೆ. ನನಗೆ ಇದೆಲ್ಲ ಅಭ್ಯಾಸ ಆಗೋಗ್ಬಿಡುತ್ತು. ನಾನೆಲ್ಲಿ ಸರ್, ಇನ್ನು ಎಷ್ಟು ಐಟಮ್ಸ್ ಇದೆ ಸರ್ ನಿಮ್ಮಲ್ಲಿ?
ಅಭ್ಯಾಸ ಮಾಡ್ಕೊ ಬರ್ತಾರೋ?
ಇನ್ನು ಮೇನ್ biryani ಬರ್ಬೇಕು ಅಷ್ಟೊಳಗಡೆನೆ.
ತಗೋ ಟೈಮ್, ಪರವಾಗಿಲ್ಲ. 11 ಗಂಟೆ ಬ್ರಂಚ್ ತರನೇ ತಿನ್ಕೋ, ಏನ್ ತೊಂದರೆ ಇಲ್ಲ.
Oh my god, but you must. I usually ನಂಗೆ ಚಿಕನ್ನೇ ಇಷ್ಟ, ಬಟ್ ಇಲ್ಲಿ ಮಟನ್ ಇಷ್ಟ ಆಗ್ತಾ ಇದೆ. ಬಟ್ ಇಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂದ್ರೆ ಇಡ್ಲಿ. Because ನಾನು ಅದೇ ಯಾವಾಗ ಹೇಳಿದ್ರೆ ಎಷ್ಟು ಕಡೆ ಇಡ್ಲಿ ತಿಂದಿದ್ದೀವಿ, ಇಡ್ಲಿ ನಂತರನೇ ಬಳಕಾಡುತ್ತೆ. ಬೇಕಾದ್ರೆ ನೋಡಿ, ಜೇನ ದನಿಯೊಳೆ ಹಂಗೆ ಡ್ಯಾನ್ಸ್ ತರ ಸ್ಟೆಪ್ ಮಾಡುತ್ತೆ ಇಡ್ಲಿ. ಇದು ಡ್ಯಾನ್ಸಿಂಗ್ ಇಡ್ಲಿ.
ಹೌದು, ಎಲ್ಲದಕ್ಕೂ
ಮಯೂರ ಬಿರಿಯಾನಿಗೆ ಬಂದು don't miss dancing idli.
ಹೌದು.
ಆ
ಹಾ,
ಸಿಂಗಿಂಗ್ ಇಲ್ಲಿ, ನಿಮ್ ಪ್ರಕಾರ ಡ್ಯಾನ್ಸಿಂಗ್.
ನನಗೇನು ಗೊತ್ತಾ, ಸಿಂಗಿಂಗು ಡ್ಯಾನ್ಸಿಂಗು ಈಟಿಂಗ್ ಚೆನ್ನಾಗಿರ್ಬೇಕು.
ಅಷ್ಟೇ.
ಕಷ್ಟಪಡೋದೆ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ.
ಗೇಣು ಬಟ್ಟೆಗಾಗಿ ಚೆನ್ನಾಗಿ ತಿನ್ಬೇಕು.
ಕಷ್ಟಪಡೋದು ಚೆನ್ನಾಗಿ ತಿನ್ಬೇಕು ಅಷ್ಟೆ.
ನಾನು ಹೇಳಿದ್ರೆ ನಾನಂತೂ ಬದುಕೋಕ್ಕೋಸ್ಕರ ತಿನ್ನಲ್ಲ, ತಿನ್ನಕ್ಕೋಸ್ಕರನೇ ಬದುಕುವಂತ ಪ್ರಾಣಿ ನಾನು,
ಎಷ್ಟು ಚೆನ್ನಾಗಿ ಒಂದು ಎಂತ ಮಾತಾಡಿದೆ ಗೊತ್ತಾ, ಮನಸ್ಸು ತೃಪ್ತಿ ಆಯ್ತಪ್ಪ.
ಅಲ್ವಾ?
ಹೌದು.
ಆಮೇಲೆ ನಿಮ್ಗೆ ಯಾರಿಗದು ಖುಷಿ ಪಡಿಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಕೋಟಿ ಕೊಡಿ ಅಂದ್ರೆ ದುಡ್ಡು ಕೊಟ್ರೆ ಖುಷಿ ಆಗೇ ಆಗತ್ತೆ. ಬಟ್ ಸಮಾಧಾನ ಮನುಷ್ಯನ್ ಸಾಕು ಅಂತ ಯಾವನ್ನೂ ಹೇಳಕ್ ಸಾಧ್ಯ ಇಲ್ಲ. ಒಂದೇ ವಿಚಾರದಲ್ಲಿ, ಊಟದ ವಿಚಾರದಲ್ಲಿ ಸಾಕಪ್ಪ ಆಹಾ ಅಂತ ಹೇಳೋದು ಊಟದ ವಿಚಾರದಲ್ಲಿ ಅಷ್ಟೇನೆ. ಸೊ ಅದು ಅದ್ಭುತವಾದಂತ ಈ ತರ ಫುಡ್ ಇದ್ಬಿಟ್ರೆ ಅಂತೂ
ನನಗೆ mayura biryani ಬಂದರೆ ಸಾಕು ಅಂತ ಅನ್ಸೋದೇ ಇಲ್ಲ, ಬೇಕು ಬೇಕು ಅಂತ.
ಬೇಕು ಅನ್ಸತ್ತೆ. ಬಟ್ ಅಷ್ಟ್ ಚೆನ್ನಾಗಿದೆ. ಬಟ್ ನೀವ್ ಹೆಂಗ್ ಗೊತ್ತಾ, ಪಾರ್ಟಿ ಕೊಡಿಸ್ಬೇಕು. ತುಂಬಾ ಜನ ನಿಮ್ಮ ಆ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ನೀವ್ ಒಂದ್ ಒಳ್ಳೆ ನಾನ್ ವೆಜ್ ಪಾರ್ಟಿ ಕೊಡ್ಸು ಗುರು ಅಂತ ತುಂಬಾ ಜನ ಹೇಳ್ತಿರ್ತಾರೆ. ಅಂತವ್ರಿಗೆಲ್ಲ ಇದು ಬೆಸ್ಟ್ ಪ್ಲೇಸ್ ಅಲ್ವಾ?
ಹೌದು, ಆ್ಯಕ್ಚುಲಿ ಕರೆಕ್ಟಾಗಿ ಅಪಿಟೈಟ್ ಇರೋರು, ಆಮೇಲೆ ನಾನ್ ವೆಜ್ ಪ್ರಿಯರು ನೋಡಿ. ಅದು ಸಂಡೇ ಸೂಪರ್ ಆಗಿರೋದು ಬೆಳಗ್ಗೆ, ಒಳ್ಳೆ ಕಾಲು ಸೂಪು, ಬಿಸಿ ಬಿಸಿ ಕಾಲು ಸೂಪು.
ಆಮೇಲೆ ನನಗೆ ಅವಾಗಿಂದ ಇಷ್ಟ ಆಗಿರೋದು ಇನ್ನೊಂದ್ ಥಿಂಗ್ ಏನಂದ್ರೆ, ಕೆಲವೊಂದ್ ಕಡೆ ಆರ್ಡರ್ ಮಾಡಿ ಸುಮಾರು ಹೊತ್ತು ಕಾಯ್ಬೇಕು, ಹಸೆಲ್ಲ ಹಿಂಗೋಗ್ಬಿಟ್ಟಿರುತ್ತೆ. ಬಟ್ ಇಲ್ಲಿ ಪಟ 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 ತಂದ್ಕೊಟ್ಟಿರ್ತಾರೆ.
ಹೌದು,
ಮೇನ್ ಅದು. ಇದೆಲ್ಲ ಪಾಯಿಂಟ್ಸ್ ಅಲ್ಲಲ್ಲಿ ಇಟ್ಕೊಳ್ಳಿ, ಬನ್ನಿ ಅಷ್ಟೇನೆ. 3 ಗಂಟೆಗೆ ಮಿಸ್ ಮಾಡಕ್ ಹೋಗ್ಬೇಡಿ.
ನೀವೇ ಮಿಸ್ ಮಾಡ್ಕೋತಿರಲ್ಲ ನೀವು ಡೆಫಿನೆಟ್ ಆಗಿ.
ಆಫೀಸಿಗೆ ಹೋಗೋರು ಆಫೀಸಿಗೆ ರೆಡಿ ಆಗ್ಬಿಟ್ಟು ಇಲ್ಲಿಗೆ ಬನ್ನಿ, ಆರಾಮಾಗಿ ತಿನ್ಕೊಂಡು.
ಸಂಡೇಸ್ ಮಾತ್ರ ಇರುತ್ತೆ 3 AM biryani.
Sundays ಮಾತ್ರನಾ?
ಎಷ್ಟು ಬೇಜಾರು ನೋಡಿ ನಿನಗೆ, ದಿನ ಇಡೋಕ್ಕಾಗತ್ತಾ?
ಏ ಪ್ಲೀಸ್ mayura biryani ಅವ್ರಿಗೆ ಒಂದು ರಿಕ್ವೆಸ್ಟ್, ಸಂಡೇ ಮಾತ್ರ ಇಡಬೇಡಿ, ಇದನ್ನ ಡೈಲಿ ಇಡಿ. ಮಯೂರ ಬಿರಿಯಾನಿದು
ಮಯೂರಾದ 3 AM biryani ತಿಂತಾ ಇದೀವಿ, ಸೂಪರ್ ಆಗಿ ಭಾನುವಾರ.
ಮಟನ್ ಗೋಲಿ ಸೋಡಾ ಕೊಟ್ಬಿಡಿ. Lemon orange, lemon orange,
final touch ಕೊಟ್ವಿ. ನನಗೆ biryani ಅದ್ರ ಜೊತೆ ಏನು ಬೇಡ ಬೇಡ,
ಗೋಲಿ ಸೋಡಾ ನಂಗೆ ಯಾವ್ದೋ ಒಂದು ಕೊಡಿಪ್ಪ.
Final touch.
Final touch. ಇವಾಗ biryani ತಿಂತಾ ಇದ್ದೀನಿ. mayura biryani.
ನಿಮ್ಮ ಲೈಫಲ್ಲಿ ಫಸ್ಟ್ ಟೈಮ್.
ಅರೋಮನು ತುಂಬಾ ಚೆನ್ನಾಗಿದೆ, ಫ್ಲೇವರು ಅಷ್ಟೇ. ಆ ಎಲ್ಲಾ ಫ್ಲೇವರು ಬಾಯಲ್ಲಿ ಇಡಿ ಇಲ್ತೀರಿ. ಇದ್ರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಬೋದಲ್ಲ? ಎಸ್, ಇಲ್ಲಿ ತುಂಬಾ ಆಪ್ಷನ್ಸ್ ಗಳಿದೆ, ನೀವು ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಬೋದು. mayura biryani ಅಂತೂ the best. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ದಯವಿಟ್ಟು ಎಕ್ಸ್ಪೀರಿಯನ್ಸ್ ನೀವು ಮಾಡ್ಲೇಬೇಕು. ಬಟ್ ನನಗೆ ಅಷ್ಟೇ, ನಾನು ತಿನ್ಬಿಡ್ತೀನಿ. Love you.
ನೀವೇನು ಹೇಳ್ತಿಲ್ಲ.
ಅಲ್ಲ, ತುಂಬಾ ಜನ ತುಂಬಾ ಕಡೆ ತಿಂದಿರ್ತಾರೆ, ಬಟ್ ನಾನು ಹೇಳ್ತೀನಿ ಡೆಫಿನೆಟ್ಲಿ the best. ಅದು ಸೆಂಟರ್ ಆಫ್ the ಸಿಟಿನಲ್ಲಿ. ನಿಮ್ಗೆ ಇಲ್ಲಾಂದ್ರೆ ಎಲ್ಲ ದೂರ ಹೋಗ್ಬೇಕಾಗತ್ತೆ, ಔಟ್ಸ್ಕರ್ಟ್ಸ್ ಹೋಗ್ಬೇಕಾಗತ್ತೆ. ಸೆಂಟರ್ ಆಫ್ the ಸಿಟಿನಲ್ಲಿ ಈ ಟೈಮಲ್ಲಿ ಒಳ್ಳೆ biryani, ಒಳ್ಳೆ ಮಟನ್ನು, ದೋಸೆ, ಕಾಲು ಸೂಪು, ಇಡ್ಲಿ ಸಿಗ್ಬೇಕಂದ್ರೆ ನಮ್ಮ ಮಯೂರ ಬಿರಿಯಾನಿಗೆ ಬರ್ಬೇಕು ನೀವು.
ಅದರಲ್ಲೂ ಇಡ್ಲಿನ you must try. ಹೇಳಿದ್ನಲ್ಲ, ಡ್ಯಾನ್ಸಿಂಗ್ ಇಡ್ಲಿ, ಬಳ್ಕೋ ಇಡ್ಲಿ ಇಲ್ಲೇ ಇಲ್ಲೇ ಸಿಗೋದ್. I think ಈ ತರ ಇಡ್ಲಿ ನಾ ಎಲ್ಲೂ ತಿಂದಿಲ್ಲ. ಎಸ್, ಕರೆಕ್ಟ್. ಒಂದು ಪ್ಲೇಟ್ ಫುಲ್ ಇಡ್ಲಿ ತೆಳ್ಳಗಿರುತ್ತೆ, ಬಾಯಲ್ಲಿ ಇಡ್ತಿದಂಗೆನೆ ಕರ್ಕೋಗೋದ್ ಗೊತ್ತೇ ಆಗಲ್ಲ. ಆ ಹಾ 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 ಹಾ. ಚಿಕ್ಕ ಮಕ್ಳಿಂದ ಹಿಡಿದು ವಯಸ್ಸಾಗಿರೋ ತನಕನೂ ತಿನ್ಬೋದು ಇಲ್ಲಿ, ಅಷ್ಟು ಚೆನ್ನಾಗಿದೆ ನಿಜವಾಗ್ಲು.
ಹೌದು.
ಮನೆ ಊಟ ಮಾಡ್ದಂಗಿರುತ್ತೆ, ಸ್ವೇರ್.
ವನಿತಾ, ಕೈ ಕೊಡಿ ಫಸ್ಟ್. ಇದೇ ಕೈತಾನೆ ಎಲ್ಲ ಇದಕ್ಕೆಲ್ಲ ಇದೆಲ್ಲ ಮಾಡೋದು ನೀವು ಮಸಾಲೆಗಳು.
ಹೌದು ಅಕ್ಕ, ಹೌದು.
ಇಷ್ಟು ಚೆನ್ನಾಗಿ ಟೇಸ್ಟ್ ಹೆಂಗೆ ಸಾಧ್ಯ?
ಅಕ್ಕ, ಇದು ನಮ್ ತಾಯಿ ಕೊಟ್ಟಿರೋ ರೆಸಿಪಿ. ತಾಯಿ ಅತ್ತೆ ಹತ್ರ ಎಲ್ಲ
ಸೂಪರ್.
ನಾನು ಅವತ್ತೇ ಹೇಳಿಲ್ವಾ ತಾಯಿ?
ಕಲ್ತ್ಕೊಂಡ್ ಮಾಡಿರೋ ರೆಸಿಪಿ.
ಅಯ್ಯೋ ರಾಮ,
ನಿಜವಾಗ್ಲು ಮೇಡಮ್, ಏನಾಯ್ತು?
ಮೂಗೊಡ್ಸು.
It's okay. ನಿಜವಾಗ್ಲೂ ನನಗೆ ಅಮ್ಮನೇ ನೆನಪಾಗ್ಬಿಟ್ಟು ತಿನ್ಬೇಕಾದ್ರೆ, because ಮನೆಯಲ್ಲಿ ತಿಂತಾ ಇದೀವಿ ಅನ್ನೋ ತರ.
ಆ ಮಾತು ಹೇಳಿದ್ರು ಅವರು.
ಹೌದು ಮ್ಯಾಮ್, ಒಂಚೂರು ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡಿದೆ, ಕಲರ್ಸ್ ಯೂಸ್ ಮಾಡಿದೆ, ನ್ಯಾಚುರಲ್ ಆಗಿ ಮಾಡಿ ಜನಕ್ಕೆ ಒಳ್ಳೆ ಹೆಲ್ದಿ ಫುಡ್ ಕೊಡ್ಬೇಕು ಅಂತ ಮಾಡಿ.
ಎಲ್ಲ ಯೂಸ್ ಮಾಡಲ್ಲ, ಗೊತ್ತಾಗ್ತಿದೆ ಅದು. ಸೂಪರ್, ಸಖತ್ತಾಗಿದೆ ಮಾತ್ರ. ಅದಕ್ಕೆ ಹೇಳಿದೆ ಒಂದ್ಸಲ ಹೇಳಿಸ್ತೀನಿ ಇರು ಅಂತ. ನೀನು ಅದೇ ನೀನಂದ್ರೆ ಎಷ್ಟು ಚೆನ್ನಾಗಿದೆ ಟೇಸ್ಟ್ ಹೆಂಗೆ ಅಂತ.
ನಿಜವಾಗ್ಲೂ ಮೇಡಮ್ ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಅದು ಹೆಂಗಿದೆ ಟೇಸ್ಟ್?
ಅದೇ
ಪ್ರತಿಯೊಂದಕ್ಕೂ ಮಸಾಲ ನೀವೇ ಮಾಡೋದಲ್ವಾ?
ಹೌದು ಹೌದು, ಮನೆ ಮಸಾಲ.
ಪ್ರತಿಯೊಂದಕ್ಕೂ ಮನೆ ಮಸಾಲ, ಮನೇಲಿ ಹೆಂಗ್ ಮಾಡ್ತಾರೆ, ಅದಕ್ಕೆ ಮನೆ ಫುಡ್ ತಿನ್ನಂಗೆ ಅನ್ಸುತ್ತಲ್ಲ.
ಹೌದು,
Super Vanitha.
especially
thank you, thank you.
ಹೀಗೆ ಇನ್ನೂ ಚೆನ್ನಾಗಿ ಮಾಡಿ ಮಾಡಿ ಇನ್ನೂ ಒಂದಷ್ಟು ಜನಕ್ಕೆ ನೀವು ಒಳ್ಳೊಳ್ಳೆ ಫುಡ್ನ ಕೊಡ್ತಾರೆ, ಡಿಲಿಷಿಯಸ್ ಆಗಿ.
ಇವಾಗ ಫೈನಲಿ ಸ್ಪೇರ್ ಪಾರ್ಟ್ಸ್
ಖಂಡಿತ ಖಂಡಿತ ಕೊಡ್ತೀವಿ.
ಹೆಂಗ್ ಗೊತ್ತಾ, ಯಾವಾಗ ನಾನು ನನ್ನ ಚಾನಲ್ ಅಲ್ಲಿ ವರ್ತೂರ್ ಸಂತೋಷ್ ಅವರು ಒಂದ್ ಮಾತು ಹೇಳಿದ್ರು, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ, ಅನ್ನ ಹಾಕಿದ್ ಮನೆ ಕೆಡಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇಷ್ಟೊಳ್ಳೆ ಊಟ ಮೇಡಮ್, ಇಷ್ಟೊಳ್ಳೆ ಊಟನ ನಿಮ್ ಕೈಯಾರ ನೀವು ರೆಸಿಪಿ ಎಲ್ರಿಗೂ ನೀವು ಬಡಿಸ್ತಾ ಇದ್ದೀರಾ. ಇನ್ನು ನಿಮ್ಮ ಈ ಒಂದು ಮಯೂರ ಕಿಚನ್ ಅನ್ನೋದೇನಿದೆಯೋ ಈ ಫ್ರಾಂಚೈಸೀಸ್ ಇಡೀ ವರ್ಲ್ಡ್ ವೈಡ್ ಆಗ್ಲಿ.
ಹೌದು,
ಅವಾಗ್ಲೂ ನಾನು 3 ಗಂಟೆಗೆ ಬಂದ್ಬಿಟ್ಟು ತಿಂತೀನಿ.
ಖಂಡಿತ ಮ್ಯಾಮ್, ಖಂಡಿತ.
ಎಸ್
ಅದಂತೂ
ಮೇಡಮ್, ಇದೇನಿದು ಸ್ಪೇರ್ ಪಾರ್ಟ್? ನಂಗೆ ನೀವು ಎಕ್ಸ್ಪ್ಲೇನ್ ಮಾಡ್ಲೇ ಇಲ್ಲ ಇದು ಯಾವ್ದು ಅಂತ.
ನಿಮ್ಗೆ ಹೆಂಗ್ ಅನ್ನಿಸ್ತು ಇದು?
ಅದು ತಿಂದ್ಬಿಟ್ರೆ ಹೆಂಗನ್ನಿಸ್ತು ಅಂತ.
ನೀವು ಆಮೇಲೆ ಗಾಬರಿ ಮಾಡಂಗಿಲ್ಲ ನನಗೆ.
ಇಲ್ಲ ಇಲ್ಲ ಇಲ್ಲ, ಏನು ಅದೆಲ್ಲ ಬೇಕಿದೆ.
ಇಲ್ಲ ಇಲ್ಲ, ಮೇಕೆದೆ ಏನು ಯೋಚನೆ ಮಾಡ್ಬೇಡ.
ಏನು
ಅಲ್ಲ, ಹಂಗಲ್ಲ, ನಾನು ಆತರ ಹೇಳಿಲ್ಲ.
ಹಾ,
ಯಾವ ಭಾಗ ಅಂತ ಕೇಳಿ ಗಾಬರಿ ಆಗ್ಬಿಟ್ರೆ ಕಷ್ಟ.
ಟೇಸ್ಟ್ ಹೆಂಗಿದೆ ಮ್ಯಾಮ್?
ಟೇಸ್ಟ್ ಅಂತೂ ಯಾವ ಭಾಗ ಅಂತ ಗೊತ್ತಾಗ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಯಾವ್ದಿದು?
ಇದು ಬಂದು ಸ್ಪೇರ್ ಪಾರ್ಟ್ಸ್ ಅಲ್ಲಿ ಇದು ಕಿಡ್ನಿ ಅಂತಾರೆ, ಇದು ಲಿವರ್.
ಕಿಡ್ನಿ. ಅಮ್ಮ, ಕುಡಿಯೋರಿಗೆ ತುಂಬಾ ಹೇಳ್ತಾರೆ ಕಿಡ್ನಿ ಹಾಳಾಗತ್ತೆ, ಕುಡಿಬೇಡ ಕುಡಿಬೇಡ ಅಂತ. ಫಸ್ಟ್ ಕುರಿ ಕಿಡ್ನಿ ತಿನ್ಬಿಡಿ, ಆಮೇಲೆ ಕುಡಿದ್ಬಿಡಿ. ಹಾಳಾದ್ರೆ ಕುರಿ ಕಿಡ್ನಿ ಹಾಳಾಗತ್ತೆ, ನಿಮ್ ಕಿಡ್ನಿ ಹಾಳಾಗಲ್ಲ.
ಏನು
ಅಲ್ವಾ?
ನನಗೆ ಗೊತ್ತಿಲ್ಲಪ್ಪ.
ಎಣ್ಣೆಗೆ ಕನ್ಫ್ಯೂಸ್ ಆಗ್ಬೇಕು, ಇವ್ನ್ ಕಿಡ್ನಿ ಹಾಳು ಮಾಡ್ಲಾ, ಇದು ಎರಡೆರಡು ಕಿಡ್ನಿ ಇದೆಯಲ್ಲ ಯಾವ್ದು ಹಾಳು ಮಾಡ್ಲಿ ಅಂತ. ಅವಾಗ ಅಫ್ಕೋರ್ಸ್ ಈ ಕಿಡ್ನಿ ಹಾಳು ಮಾಡ್ಬಿಡುತ್ತೆ. ಸೊ ಹಂಗಾಗಿ ನೀವು ಫಸ್ಟ್ ಇಲ್ಲಿ ಬಂದ್ಬಿಟ್ಟು ಕಿಡ್ನಿ ತಿನ್ನಿ ಕುಡಿಯೋರು, ಆಮೇಲೆ ಲಿವರ್ ಆ
ಸಿಗದೆ ಹಿಂಗ್ ಕಿಡ್ನಿ ಅಲ್ವಾ?
ಫಸ್ಟ್ ಸಿಗದೆ ಹೇಗಿತ್ತೆ, ಫಸ್ಟ್ ಸಿಗದೆ
ಬಾಣ ಎಲ್ಲದಕ್ಕೂ
ತಪಸ್
ಹೇಗಿದೆ.
ಹಾಕ್ಸ್ಕೊಂಡ್ರೆ ಹೆಂಗಣ?
ಇದಲ್ವಾ, ಅದಕ್ಕೆ ಅದ್ರ ಗಮನ ಇದ್ರ ಕಡೆ ಹೋಗುತ್ತೆ, ನಮ್ ಕಿಡ್ನಿ ಸೇಫ್ ಆಗಿರುತ್ತೆ. ಚೆನ್ನಾಗಿ ಕುಡೀರಿ, ಇಲ್ಲಿ ಬಂದ್ಬಿಟ್ಟು ಕಿಡ್ನಿ ಲಿವರ್ ತಿನ್ನಿ, ನಿಮ್ ಕಿಡ್ನಿ ಹಾಳಾಗಲ್ಲ.
ಏನ್ ಕೊಡ್ತಿದೆ ಜನತೆ ಸಂದೇಶ?
ಅಂದ್ರೆ ಕುಡೀರಿ, ಕುಡಿಯೋದ್ರಲ್ಲಿ ಏನ್ ತಪ್ಪಿದೆ? ನಾನು ಹೆಂಡ ಕುಡೀರಿ ಅಂತ ಅಂದ, ಗೋಲಿ ಸೋಡಾ ಕುಡೀರಿ ಅಂತ ಅಂದೆ. What is this, my god.
ಅದನ್ನೇ ನಾನು ನೀನೇ ತಪ್ಪು ಹೇಳ್ಬಿಟ್ಟೇನೋ ಅಂತ ಅದನ್ನ ಬಾಯಲ್ಲಿ ಹೇಳಿಸ್ದೆ ಅಷ್ಟೇ.
ಅಷ್ಟೇ. ಎಲ್ರಿಗೂ ನಮಸ್ಕಾರ. ಫೈನಲಿ ಇವಾಗ 3 AM ಬಿರಿಯಾನಿನ ತಿಂದಿದೀವಿ. ಹೆಂಗಿತ್ತು?
ಇವತ್ತು ಸಖತ್ತಾಗಿತ್ತು. ಇವತ್ತು ಇನಾಗ್ರೇಟ್ ಆಗಿದೆ 3 AM Mayura biryani.
ಹೌದು, Every Sunday 3 AM ಗೆ mayura biryani magadi road ಅಲ್ಲಿ ರೆಡಿ ಇರತ್ತೆ. ಬಿಸಿ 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 ಬಿಸಿ. ನೀವು, ನಿಮ್ ವೈಫು, ನಿಮ್ ಫ್ಯಾಮಿಲಿ, ನಿಮ್ ಫ್ರೆಂಡ್ಸು, ಚಿಕ್ಕ ಮಕ್ಕಳಿಂದ ಏಜ್ ಆಗಿರೋ ತನಕನೂ ಬಂದು ತಿನ್ನೋದಿಕ್ಕೆ. ಆಮೇಲೆ ನೀವೇನ ಸ್ಟೆಪ್ಸ್ ಹತ್ಬೇಕು, 4ನೇ ಫ್ಲೋರ್ ಹತ್ಬೇಕು, ಏನಿಲ್ಲ, ರಸ್ತೆ ಪಕ್ಕದಲ್ಲೇ ಇದೆ. ಏಜ್ ಆದವ್ರು ಆರಾಮಾಗಿ ಇಲ್ಲಿ ತಾಯಿ ಪ್ರೀತಿ ಕೊಡ್ತಾರೆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಇಲ್ಲಿ ಎಲ್ಲ ತುಂಬಾ. ಆಮೇಲೆ ಸರ್ವಿಸು ಕೂಡ ತುಂಬಾ ಚೆನ್ನಾಗಿದೆ. ಹೇಳಿದ ಒಂದ್ ಸ್ವಲ್ಪ ಹೊತ್ತಿಗೆ ಪಟ ಪಟ ಅಂತ ಕೊಟ್ಬಿಡ್ತಾರೆ. ತಿನ್ಕೊಳ್ಳಿ, ಮನೆಗೆ ಹೋಗಿ ಪಾಚ್ಕೊಳ್ಳಿ.
3 AM biryani ಜೊತೆಗೆ ನಿಮ್ಗೆ ಎಲ್ಲಾ ತರದ ವೆರೈಟಿ. ಇವತ್ತು ಸ್ಪೆಷಲ್ ಬೇರೆ ತರ ಇರುತ್ತೆ. ಲೈಕ್ what we had ಉರಿಬಾಡು ಹಾಕಿದ್ವಿ, ಆ ಥರ ಸ್ಪೆಷಲ್ ಆಗಿ ಐಟಮ್ಸ್ ಕೂಡ ಇರುತ್ತೆ.
ಉಡ್ಬಾಡು
ಕಸ್ಟಮೈಸ್ ಮಾಡಿರ್ತಾರೆ, ಒಳ್ಳೊಳ್ಳೆ ಐಟಮ್ಸ್ ಇರುತ್ತೆ. ಬನ್ನಿ, ಮಿಸ್ ಮಾಡಬೇಡಿ ನಮ್ಮ mayura biryani.
ಇದು ಲೊಕೇಶನ್ ಬಂದು ನಮ್ಮ ಅಗ್ರಹಾರ ದಾಸರಳ್ಳಿ ಮಾಗಡಿ ಮುಖ್ಯ ರಸ್ತೆಯಲ್ಲಿರೋ ರಹೇಜ ಪಾರ್ಕಿಂದ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಇದೆ. ದಯಮಾಡಿ ಎಲ್ಲ ಒಮ್ಮೆ ಬಂದು ಭೇಟಿ ಮಾಡಿ. ಇವಾಗ ಪಕ್ಕ ನಾಟಿ ಸ್ಟೈಲ್ biryani ಸಿಗೋದು ತುಂಬಾನೇ ಕಷ್ಟ. ಬರೀ ಬೋರ್ಡ್ಗಳು ಹಾಕೊಂಡಿರ್ತಾರೆ. ಆದ್ರೆ ನಮ್ಮಲ್ಲಿ ಪಕ್ಕ ನಾಟಿ ಸ್ಟೈಲ್ biryani ಸಿಗುತ್ತೆ. ಒಮ್ಮೆ ಭೇಟಿ ನೀಡಿ, ದಯಮಾಡಿ ಎಲ್ಲರೂ ಬಂದು ವಿಸಿಟ್ ಮಾಡ್ಬೇಕಂತ ಕೇಳ್ಕೊತೀನಿ.
ಖಂಡಿತ ಬನ್ನಿ, because ನಾನು ಅವಾಗ ಅವಾಗ ಬರ್ತಾ ಇರ್ತೀನಿ. ನನ್ನನ್ನು ಮೀಟ್ ಮಾಡಕ್ ಇಷ್ಟ ಇರೋರು, biryani ತಿನ್ನಕ್ ಇಷ್ಟ ಇರೋರು, please come at 3:30, sorry 3 o'clock AM ಅಲ್ವಾ? 3 ಗಂಟೆಗೆ ಬನ್ನಿ. ನಾನು ಎಷ್ಟೊತ್ತಿಗೆ ಬರ್ತೀನಿ ಗೊತ್ತಿಲ್ಲ, ಸರ್ಪ್ರೈಸ್.
mayura biryani.
ಯಾ.